ನಮಸ್ಕಾರ, ENEWS ಟಿವಿಗೆ ಸ್ವಾಗತ. ನಾನು ಶ್ರಾವಣಿ. ಮೊದಲಿಗೆ ಹೆಡ್ಲೈನ್ಸ್. ಎಪಿಎಂಸಿ ಮಾರುಕಟ್ಟೆ ಅಂಗಡಿಯೊಂದರ ಕ್ಯಾಶ್ ಕೌಂಟರ್ನಲ್ಲಿದ್ದ ಐದು ಲಕ್ಷ ಕಳ್ಳತನ. ಬೆಳ್ಳಂಬೆಳಗ್ಗೆ ಹಣ ದೋಚಿ ಎಸ್ಕೇಪ್ ಆದ ಖತರ್ನಾಕ್ ಕಳ್ಳರು. ಆವಲ ಬೆಟ್ಟದ ಅಪಾಯಕಾರಿ ಸೆಲ್ಫಿ ಸ್ಪಾಟ್ನಲ್ಲಿ ಹುಚ್ಚಾಟ ಆಡಿದರೆ ಪೊಲೀಸರು ಕಲಿಸಲಿದ್ದಾರೆ ತಕ್ಕ ಪಾಠ. ಹುಚ್ಚಾಟ ಮೆರೆದು ಸೆಲ್ಫಿ ತೆಗೆದವನ ವಿರುದ್ಧ ಕ್ರಮ. ವೀಕೆಂಡ್ನಲ್ಲಿ ಹೈವೇನಲ್ಲಿ ಬೈಕ್ ಕಾರುಗಳದ್ದೇ ಸದ್ದು. ಓವರ್ ಸ್ಪೀಡ್ ಸೈಲೆನ್ಸರ್ ತಪಾಸಣೆ ನಡೆಸಿ ರೈಡರ್ಸ್ಗಳಿಗೆ ಬೆಳ್ಳಂಬೆಳಗ್ಗೆ ಬಿಸಿ ಮುಟ್ಟಿಸಿದ ಟ್ರಾಫಿಕ್ ಪೊಲೀಸ್. ಭಾರತಕ್ಕೆ ಬುದ್ಧನ ಪ್ರೀತಿ ಶಾಸ್ತ್ರವಾಗುವುದು ಅತ್ಯಗತ್ಯವಾಗಿದೆ, ಜನಪದ ಅಕಾಡೆಮಿ ಅಧ್ಯಕ್ಷ ಗೊಲ್ಲಹಳ್ಳಿ ಶಿವಪ್ರಸಾದ್ ಹೇಳಿಕೆ. ವಾರ್ತೆಗಳ ವಿವರ. ರೈಸ್ ಅಂಗಡಿಯ ಕ್ಯಾಶ್ ಕೌಂಟರ್ನಲ್ಲಿದ್ದ ಐದು ಲಕ್ಷ ಹತ್ತು ಸಾವಿರ ನಗದು ಹಣವನ್ನ ಖತರ್ನಾಕ್ ಕಳ್ಳರು ದೋಚಿ ಪರಾರಿಯಾಗಿರುವ ಘಟನೆ ಚಿಂತಾಮಣಿ ನಗರದ ಎಪಿಎಂಸಿ ದವಸ ಧಾನ್ಯಗಳ ಮಾರುಕಟ್ಟೆಯಲ್ಲಿ ಭಾನುವಾರ ಬೆಳಗ್ಗೆ ಒಂಬತ್ತು ನಲವತ್ತೈದರ ಸಮಯದಲ್ಲಿ ನಡೆದಿದೆ. ಚಿಂತಾಮಣಿ ನಗರದ ಎಪಿಎಂಸಿ ಮಾರುಕಟ್ಟೆಯಲ್ಲಿನ ರಾಮಕೃಷ್ಣ ಎಂಬುವವರಿಗೆ ಸೇರಿದ ಕೈಲಾಸ್ ಟ್ರೇಡರ್ನಲ್ಲಿ ಕ್ಯಾಶ್ ಕೌಂಟರ್ನಲ್ಲಿಯೇ ಐದು ಲಕ್ಷ ಹತ್ತು ಸಾವಿರ ನಗದು ಹಣವನ್ನ ಕಳ್ಳರು ದೋಚಿದ್ದು, ಭಾನುವಾರ ಬೆಳಗ್ಗೆ ಒಂಬತ್ತು ನಲವತ್ತೈದರ ಸಮಯದಲ್ಲಿ ಅಂಗಡಿ ಮಾಲೀಕ ರಾಮಕೃಷ್ಣ ಎಂಬುವವರು ಪಕ್ಕದ ಅಂಗಡಿಗೆ ತೆರಳಿದ್ದ ವೇಳೆ ಕಳ್ಳರು ಸಮಯ ನೋಡಿ ನಗದು ಹಣವನ್ನ ದೋಚಿ ಪರಾರಿಯಾಗಿದ್ದಾರೆ ಎಂದು ತಿಳಿದು ಬಂದಿದೆ. ಇನ್ನು ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಚಿಂತಾಮಣಿ ನಗರ ಠಾಣೆಯ ಆರಕ್ಷಕ ವೃತ್ತ ನಿರೀಕ್ಷಕ ವಿಜಯಕುಮಾರ್ ಮತ್ತು ಪೊಲೀಸ್ ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕಳ್ಳರ ಪತ್ತೆಗಾಗಿ ಬಲೆ ಬೀಸಿದ್ದಾರೆ. B Devappa, E news T V, Chintamani. ಪ್ರಾಕೃತಿಕ ಸೊಬಗು ಬೆಟ್ಟಗಳ ಗಿರಿಸಾಲಿಗೆ ಮಾರು ಹೋಗಿ ಯುವಕರು ಆಕರ್ಷಿತವಾಗುತ್ತಿದ್ದಾರೆ. ಚಿಕ್ಕಬಳ್ಳಾಪುರದ ಆವಲ ಬೆಟ್ಟಕ್ಕೆ ಪ್ರಕೃತಿಯನ್ನ ನೋಡಿ ಆರಾಧಿಸಿದ್ರೆ ಯಾರಾದರೂ ಅಭ್ಯಂತರವಿರಲ್ಲ. ಆದ್ರೆ ಅಪಾಯಕಾರಿ ಸೆಲ್ಫಿ ಸ್ಪಾಟ್ನಲ್ಲಿ ಸಾಹಸ ತೋರುವ ಯುವಕರಿಗೆ ಜಿಲ್ಲಾ ಪೊಲೀಸರು ಚುರುಕು ಮುಟ್ಟಿಸಿದ್ದಾರೆ. ಈ ಕುರಿತು ಒಂದು ವರದಿ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಆವಲ ಬೆಟ್ಟದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಐತಿಹಾಸಿಕ ಮಹತ್ವ ಪಡೆದುಕೊಂಡಿದೆ. ಮತ್ತೊಂದೆಡೆ ಬೆಟ್ಟಗಳ ಸಾಲಿನಲ್ಲಿ ಬರುವ ಪ್ರಾಕೃತಿಕವಾಗಿ ರಮಣೀಯ ಸ್ಥಳವೂ ಆಗಿರುವ ಆವಲ ಬೆಟ್ಟದಿಂದ ಗುಡಿಬಂಡೆ ಅಮಾನಿ ಬೈರಸಾಗರ ಕೆರೆ ಹಾಗೂ ಸಾಲು ಸಾಲು ಹಸಿರು ಹೊಂದಿಕೊಂಡಿರುವ ಬೆಟ್ಟಗಳು ಕಾಣುತ್ತಿದ್ದು, ಇದು ಯುವಕರನ್ನ ತನ್ನತ್ತ ಸೆಳೆಯುತ್ತಿದೆ. ಆವಲ ಬೆಟ್ಟದಲ್ಲಿ ಅಪರೂಪದ ಅಪಾಯಕಾರಿ ಸೆಲ್ಫಿ ಸ್ಪಾಟ್ ಬಂಡೆ ಇದ್ದು, ಇದರ ಮೇಲೆ ಹತ್ತಿ ಕೆಲವು ಯುವಕರು ಹುಚ್ಚಾಟ ಮಾಡುತ್ತಿರುತ್ತಾರೆ. Facebook, ಇನ್ಸ್ಟಾಗ್ರಾಂನಲ್ಲಿ ಹಾಕಿಕೊಂಡು ಲೈಕ್ಗಳಿಗಾಗಿ ಜೀವ ಪಣಕ್ಕಿಟ್ಟು ಸಾಹಸ ಮಾಡುತ್ತಿದ್ದಾರೆ.
ಪೊಲೀಸರು ಬೇಲಿ ಹಾಕಿದ್ದರೂ ಅದನ್ನ ದಾಟಿ ಹೋಗಿ ಹುಚ್ಚಾಟ ಮೆರೆಯುತ್ತಿದ್ದಾರೆ. ಇದೊಂದು ಅಪಾಯಕಾರಿ ಸ್ಥಳವಾಗಿದ್ದು ಬಂಡೆಯಿಂದ ಸ್ವಲ್ಪ ಜಾರಿ ಕೆಳಗಡೆ ಬಿದ್ದರೂ ನೂರಾರು ಅಡಿ ಆಳಕ್ಕೆ ಬಿದ್ದು ಸಾವು ನೋವು ಸಂಭವಿಸಲಿದೆ. ಯಾರೋ ಲೈಕ್ ಮಾಡಲಿ ಎಂದು ಹೋಗಿ ಕುಟುಂಬಸ್ಥರನ್ನ ಅರಿವಿಲ್ಲದೆ ದೂರ ಮಾಡಿಕೊಳ್ಳುವ ಯುವಕರಿಗೆ ಜಿಲ್ಲಾ ಪೊಲೀಸರು ಬುದ್ಧಿ ಕಲಿಸಲು ಮುಂದಾಗಿದ್ದಾರೆ. ಇತ್ತೀಚೆಗೆ Chikkaballapur ಜಿಲ್ಲೆಗೆ ಬಂದಿರುವ ನೂತನ ಎಸ್ಪಿ ಕುಶಾಲ್ ಚೌಕ್ಸೆ ಯುವಕರ ಪುಂಡಾಟಿಕೆಗೆ ಬ್ರೇಕ್ ಹಾಕುತ್ತಿದ್ದು, ಇತ್ತೀಚೆಗೆ ಕರ್ಕಶ ಶಬ್ದ ಮಾಡಿ ವೀಲಿಂಗ್ ಮಾಡುತ್ತಿದ್ದ ನೂರು ಬೈಕ್ಗಳ ಸೈಲೆನ್ಸರ್ಗಳ ಮೇಲೆ ಬುಲ್ಡೋಸರ್ ಹತ್ತಿಸಿದ್ದನ್ನ ಸ್ಮರಿಸಬಹುದು. ಇತ್ತೀಚೆಗೆ ಆವಲ ಬೆಟ್ಟದಲ್ಲಿ ಅಪಾಯಕಾರಿ ಸೆಲ್ಫಿ ಸ್ಪಾಟ್ನಲ್ಲಿ ಅಪಾಯಕಾರಿ ಸಾಹಸ ಪ್ರದರ್ಶಿಸಿ ಇನ್ಸ್ಟಾಗ್ರಾಂನಲ್ಲಿ ರೀಲ್ಸ್ ಮಾಡಿದ್ದ ಯುವಕನ ವಿಳಾಸ ಪತ್ತೆ ಹಚ್ಚಿ ಅತಿಕ್ರಮಣ ಪ್ರವೇಶ ಸೇರಿದಂತೆ ಹಲವು ಪ್ರಕರಣಗಳಲ್ಲಿ ಜಿಲ್ಲಾ ರಕ್ಷಣಾಧಿಕಾರಿಗಳ ಸೂಚನೆ ಮೇರೆಗೆ ಪೊಲೀಸರು ಪ್ರಕರಣ ದಾಖಲಿಸಿದ್ದಾರೆ. ಯುವಕ ವಿಡಿಯೋ ಸಹ ಮಾಡಿ ಇಂತಹ ಸಾಹಸಕ್ಕೆ ಯಾರೂ ಇಳಿಯಬೇಡಿ ಎಂದು ಮನವಿ ಮಾಡಿಕೊಂಡಿದ್ದಾನೆ.
ನಾ ಇತ್ತೀಚೆಗೆ Chikkaballapur ಜಿಲ್ಲೆಯ ಅವಳ ಬೆಟ್ಟದಲ್ಲಿ ಒಂದು ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡಿದ್ದೆ. ಅದು ಪ್ಲೇಸ್ ಭಾಳ ಡೇಂಜರ್ ಐತಿ, ಅಂಥಲ್ಲೆಲ್ಲ ರೀಲ್ಸ್ ಮಾಡಬಾರ್ದು. ಆ್ಯಕ್ಚುಲಿ ಕೆಳಗೆ ಭಾಳ ಡೀಪ್ ಇರೋದ್ರಿಂದ ಏನರ ಬಿದ್ದರೆ ಹೆಚ್ಚು ಕಮ್ಮಿ ಆಗುವಂಥ ಚಾನ್ಸಸ್ ಇರ್ತವೆ. ಅದ್ರ ಸಲುವಾಗಿ ಒಬ್ರು ಮಾಡ್ಯಾರ ಅಂಥೇಳಿ ಯಾರೂ ಆ ರೀತಿ ಮಾಡಕ್ಕೆ ಹೋಗ್ಬೇಡ್ರಿ. ಅದು ಈಗ ನಾ ಮಾಡಿದ್ದು ತಪ್ಪಂತ ನನಗೀಗ ಅರಿವಾಗೈತಿ. ಅದ್ರ ಸಲುವಾಗಿ ನಾ ಈಗ ಎಲ್ಲರಿಗೆ ವಿನಂತಿ ಮಾಡ್ಕೊಳ್ಳೋ ಸಲುವಾಗಿ ವಿಡಿಯೋ ಮಾಡತ್ತೀನಿ.
ಹುಚ್ಚಾಟ ಮಾಡಿ ಬೈಕ್ ವೀಲಿಂಗ್ ಮಾಡುವವರು, ಅಪಾಯಕಾರಿ ಸೆಲ್ಫಿ ಸ್ಪಾಟ್ಗಳಲ್ಲಿ ಚಿತ್ರೀಕರಣ ಮಾಡುವ ಸಾರ್ವಜನಿಕರಿಗೆ ಕಿರಿಕ್ ಮಾಡುವ ಪುಂಡರಿಗೆ ಜಿಲ್ಲಾ ಪೊಲೀಸರು ಎಡಮುರಿ ಕಟ್ಟಿ ಚುರುಕು ಮುಟ್ಟಿಸುತ್ತಿರುವುದು ಸಾರ್ವಜನಿಕರಿಗೆ ಸಂತಸ ತಂದಿದೆ. E news TV bureau, Chikkaballapur. ಪ್ರತಿ ಶನಿವಾರ ಭಾನುವಾರ ಬಂತೆಂದ್ರೆ ಸಾಕು ಹೈವೇಲಿ ಐಷಾರಾಮಿ ಬೈಕ್ ಕಾರುಗಳದ್ದೇ ಸದ್ದು. ಓವರ್ ಸ್ಪೀಡ್ ಸೈಲೆನ್ಸರ್ ತಪಾಸಣೆ ಮಾಡುವುದರ ಮೂಲಕ ಟ್ರಾಫಿಕ್ ಪೊಲೀಸರು ರೈಡರ್ಸ್ಗಳಿಗೆ ಬೆಳ್ಳಂಬೆಳಗ್ಗೆ ಬಿಸಿ ಮುಟ್ಟಿಸಿದ್ದಾರೆ.
ದೇವನಹಳ್ಳಿ ಪಟ್ಟಣದ ಕೆಂಪೇಗೌಡ ವೃತ್ತದ ಬಳಿ ದೇವನಹಳ್ಳಿ ಸಂಚಾರಿ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ರಾಘವೇಂದ್ರ ನೇತೃತ್ವದಲ್ಲಿ ನಡೆಸಿದ ಕಾರ್ಯಾಚರಣೆಯಲ್ಲಿ ಬೆಳಗಿನಿಂದ ದೇವನಹಳ್ಳಿ ಮಾರ್ಗವಾಗಿ ಬರುವ ಐಷಾರಾಮಿ ಕಾರ್, ಬೈಕ್ಗಳನ್ನು ಬ್ಯಾರಿಕೇಡ್ ಅಳವಡಿಸಿ ತಡೆದು ಓವರ್ ಸ್ಪೀಡ್ಗೆ ಫೈನ್ ಮತ್ತು ಬೈಕ್ ಸವಾರರಿಗೆ ಸೈಲೆನ್ಸರ್ ತಪಾಸಣೆ ನಡೆಸೋದರ ಮೂಲಕ ಶಾಕ್ ನೀಡಿದ್ದಾರೆ. ಇನ್ಸ್ಪೆಕ್ಟರ್ ರಾಘವೇಂದ್ರ ಮಾತನಾಡಿ, ಇಲಾಖೆಯ ಹಿರಿಯ ಅಧಿಕಾರಿಗಳ ಸೂಚನೆಯಂತೆ ಶನಿವಾರ ಮತ್ತು ಭಾನುವಾರ ಸ್ಪೆಷಲ್ ಡ್ರೈವ್ ಮಾಡಲಾಗಿದೆ. ದೇವನಹಳ್ಳಿ ವ್ಯಾಪ್ತಿಯಲ್ಲಿ ಸಾರ್ವಜನಿಕರಿಂದ ಹೆಚ್ಚಿನ ದೂರುಗಳು ಬಂದಿದ್ದರಿಂದ ಕರ್ಕಶ ಶಬ್ದ ಮಾಡುವ ಸೈಲೆನ್ಸರ್ ಅಳವಡಿಸಿರುವ ಬೈಕ್ಗಳನ್ನು ಸೀಸ್ ಮಾಡಿ ಆರ್ಟಿಒಗೆ ಪತ್ರ ಬರೆದು ಆರ್ಸಿ ರದ್ದು ಮಾಡುವಂತೆ ಮನವಿ ಮಾಡಲಾಗುತ್ತದೆ ಎಂದರು.
ಮೇನು ಬಿ ವಿ ರೋಡ್ ಅಂತ ಕರೀತಾರೆ, ಬೆಂಗಳೂರು ಬಳ್ಳಾರಿ ರೋಡು. ಸ್ಯಾಟರ್ಡೆ ಮತ್ತು ಸಂಡೇ ಬಂತಂತ ಹೇಳಿದ್ರೆ ಬೈಕರ್ಸು ಮತ್ತು ಕಾರವರು ಸಿಕ್ಕಾಪಟ್ಟೆ ಓವರ್ ಸ್ಪೀಡ್ ಬರೋದು, ಆಮೇಲೆ ನ್ಯೂಸೆನ್ಸ್ ಕ್ರಿಯೇಟ್ ಮಾಡೋದು, ಟೂ ವೀಲರ್ಗಳಿಗೆಲ್ಲ ಸೈಲೆನ್ಸರು ಚೇಂಜ್ ಮಾಡಿ ಜಾಸ್ತಿ ಸೌಂಡ್ ಇಟ್ಕೊಂಡು ವಯಸ್ಸಾದವ್ರಿಗೆ, ಚಿಕ್ಕ ಮಕ್ಕಳಿಗೆ, ಸ್ಕೂಲಿಗೆ ಹೋಗೋರಿಗೆ ಬರೋರಿಗೆ ಸೊ ತುಂಬ ತೊಂದರೆ ಆಗ್ತಿದೆ ಅಂತೇಳಿ ಕಂಪ್ಲೇಂಟ್ ಇತ್ತು. ಮಾನ್ಯ ಮೇಲಾಧಿಕಾರಿಗಳ ಅನುಮತಿಯನ್ನು ಪಡೆದುಕೊಂಡು ಪ್ರತಿ ಪ್ರತಿ ವಾರ ಶನಿವಾರ ಮತ್ತು ಭಾನುವಾರ ಸ್ಪೆಷಲ್ ಡ್ರೈವನ್ನು ಮಾಡ್ತಾಯಿದ್ದೀವಿ. ಬೆಂಗಳೂರು ಬಳ್ಳಾರಿ ರಸ್ತೆಯಲ್ಲಿ ದೇವನಹಳ್ಳಿ ಬೈಪಾಸಲ್ಲಿ ಮಾಡ್ತಾಯಿದ್ದೀವಿ.
ಈ ವೇಳೆ ದೇವನಹಳ್ಳಿ ಸಂಚಾರಿ ಪೊಲೀಸ್ ಠಾಣೆಯ ಪೊಲೀಸರು, ಸಿಬ್ಬಂದಿಗಳು ಹಾಜರಿದ್ದರು. Haider Sab, E news TV, Devanahalli.
ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ಭಾರತದ ಪ್ರತಿಷ್ಠಿತ ದ್ವಿಚಕ್ರ ವಾಹನಗಳಲ್ಲಿ ಒಂದಾದ ಹೀರೋ ಬೈಕ್ಗಳು Chikkaballapur ಜಿಲ್ಲೆಯಲ್ಲಿ ಲಭ್ಯ. ಉದ್ಯಮಿ, ಅಧಿಕೃತ ಡೀಲರ್ ಲಕ್ಷ್ಮೀನಾರಾಯಣ್ ಸಾರಥ್ಯದಲ್ಲಿ ಆರಂಭವಾಗಿರುವ ಶೋರೂಮ್ ಹಲವು ವೈಶಿಷ್ಟ್ಯತೆಗಳಿಂದ ಕೂಡಿದೆ. ಹೀರೋ ಕಂಪನಿಯ ಬೈಕ್ಗಳ ಅಧಿಕೃತ ಮಾರಾಟಗಾರರು ಮತ್ತು ಸರ್ವಿಸ್ ಸೆಂಟರ್ ಸೇವೆಗಳು ಚಿಕ್ಕಬಳ್ಳಾಪುರದಲ್ಲಿ ಈಗ ಲಭ್ಯ. ವಿಳಾಸ: ವಿಶಾಲ್ ಮಾರ್ಟ್ ಮುಂಭಾಗ, ಬಿಬಿ ರಸ್ತೆ, Chikkaballapur.
ಈಗ ಒಂದು ನಾಲ್ಕು ವರ್ಷದ ಕೆಳಗೆ ನನ್ ಗ್ಯಾಸ್ ಟ್ರಬಲ್ ಶುರು ಆಗಿತ್ತು. ಹೊಟ್ಟೆ ನೋವ, ಎದೆ ನೋವ, ಮಸಲ್ಸ್ ನೋವ, ತಿಳ್ಕೊಳಕ್ ಹತ್ತಾರು ಪರೀಕ್ಷೆಗಳು. ಒಂದಿನ ಟಿವಿ ನೋಡ್ತಾ ಇದ್ದೆ.
ಹೊಟ್ಟೆಗೆ ಬರ್ತಕ್ಕಂಥ ನೂರೆಂಬತ್ತು ಸಮಸ್ಯೆಗಳಿಗೂ ರಾಮಬಾಣವಾಗಿ ಅಮೃತ ಬಿಂದು ಇದೆ.
ನಾನು ಅಮೃತ ಬಿಂದು ತಗೊಳಕ್ ಶುರು ಮಾಡಿದಾಗಿಂದ ಆರಾಮಾಗಿದ್ದೀನಿ.
ವಿರಾಮದ ನಂತರ ENEWS ಟಿವಿಗೆ ಸ್ವಾಗತ. ಗೌತಮ ಬುದ್ಧ ಏಷ್ಯಾದ ಬೆಳಕಾಗಿದ್ದು, ಬುದ್ಧನನ್ನು ಒಪ್ಪಿಕೊಳ್ಳದ ದೇಶಗಳು ಇಕ್ಕಟ್ಟಿನಲ್ಲಿ ಸಿಲುಕಿಕೊಂಡು ಒದ್ದಾಡುತ್ತಿದ್ದರೆ ಅಪ್ಪಿಕೊಂಡ ದೇಶಗಳು ಪ್ರಗತಿ ಪಥದಲ್ಲಿ ಸಾಗುತ್ತಿರುವುದನ್ನು ಗಮನಿಸಬಹುದಾಗಿದೆ. ಭಾರತ ದೇಶಕ್ಕೂ ಬುದ್ಧನ ಪ್ರೀತಿಯೇ ಶಾಸ್ತ್ರವಾಗುವುದು ಅತ್ಯಗತ್ಯವಾಗಿದೆ ಎಂದು ಜಾನಪದ ಅಕಾಡೆಮಿ ಅಧ್ಯಕ್ಷ ಗೊಲ್ಲಹಳ್ಳಿ ಶಿವಪ್ರಸಾದ್ ಬಣ್ಣಿಸಿದರು. ಕೋಲಾರ ನಗರದ ನಚಿಕೇತ ನಿಲಯದ ಆವರಣದಲ್ಲಿನ ಬುದ್ಧ ಮಂದಿರದಲ್ಲಿ ಭಾನುವಾರ ಪ್ರೊಫೆಸರ್ ಅರಿವು ಶಿವಪ್ಪ ರಚಿತ ಬುದ್ಧ ಗುರುವಿನ ಶಿಷ್ಯರು ಕೃತಿ ಲೋಕಾರ್ಪಣೆ ಮಾಡಿ ಮಾತನಾಡಿದ ಜಾನಪದ ಅಕಾಡೆಮಿ ಅಧ್ಯಕ್ಷ ಗೊಲ್ಲಹಳ್ಳಿ ಶಿವಪ್ರಸಾದ್, ಜಗತ್ತಿನ ಎಲ್ಲ ಸವಾಲುಗಳಿಗೆ ಬುದ್ಧ ಉತ್ತರವಾಗಿ ನಿಲ್ಲುತ್ತಾನೆ. ಅವರ ಚಿಂತನೆಗಳು ಇಂದಿನ ಸಮಾಜಕ್ಕೆ ಪ್ರಸ್ತುತವಾಗಿವೆ. ಬುದ್ಧನ ವೈಚಾರಿಕ ವಿಚಾರಗಳನ್ನ ನಮ್ಮೊಳಗೆ ನಾವೇ ಮನನ ಮಾಡಿಕೊಂಡು ನಮ್ಮೊಳಗಿನ ಬೆಳಕನ್ನು ನಾವೇ ನೋಡಿಕೊಂಡು ನಾಳೆಗೆ ಬೆಳಕಾಗಲು ಸಾಧ್ಯ. ಸಾಧನೆಯ ಹಾದಿಯಲ್ಲಿ ಸಾಗಿದವರು ಸದಾ ಜೀವಂತವಾಗಿರುತ್ತಾರೆ ಎಂಬುದಕ್ಕೆ ಬುದ್ಧ, ಬಸವಣ್ಣ ಮತ್ತು ಅಂಬೇಡ್ಕರ್ ಸಾಕ್ಷಿಯಾಗಿದ್ದಾರೆ. ಶಿವಪ್ಪರ ಬುದ್ಧ ಲೋಕದ ಪ್ರಯಾಣ ಜೀವ ಪರವಾಗಿ ಜನರನ್ನ ಸಾಗಿಸಲು ಸಹಕಾರಿಯಾಗಲಿದೆ. ಬುದ್ಧ ಗುರುವಿನ ಶಿಷ್ಯರು ಕೃತಿ ಬರೆದಿರುವ ಅರಿವು ಶಿವಪ್ಪ, ಅಸ್ಪೃಶ್ಯತೆ ಹೋರಾಟ, ಗೃಹ ಪ್ರವೇಶ ಅಭಿಯಾನ, ವಿಧವೆ ವಿದುರರ ಮದುವೆಯಂತ ಸಾಮಾಜಿಕ ಕಳಕಳಿಯ ಚಟುವಟಿಕೆಗಳನ್ನ ನಡೆಸುತ್ತಲೇ ಅಂತಿಮವಾಗಿ ಬುದ್ಧನಿಗೆ ಶರಣಾಗಿದ್ದಾರೆಂದು ವಿವರಿಸಿದರು.
ಏನು ಇವತ್ತಿನ ಜಗತ್ತಿನ ಸವಾಲುಗಳು, ಭಾರತದ ಮುಂದೆ ಇರತಕ್ಕಂಥ ಸವಾಲುಗಳು, ಸಾವಿರ ಸವಾಲುಗಳ ಮುಂದೆ ನಾವು ನಿಂತಿದ್ದೀವಿ. ಇವೆಲ್ಲಕ್ಕೂ ಮಾರ್ಗ, ಇದಕ್ಕೆಲ್ಲಕ್ಕೂ ಏನಾದ್ರು ನಿಜವಾದ ದರ್ಶನ ಇದ್ರೆ ಅದು ಬುದ್ಧನಲ್ಲಿ ಇದೆ ಅಂತಕ್ಕಂಥ ಸತ್ಯವನ್ನ ಸಾರಾ ಸಗಟಾಗಿ ನಾವು ಒಪ್ಪಬೇಕಾಗುತ್ತೆ. ಬುದ್ಧನ ದಾರಿಯಲ್ಲಿ ಬುದ್ಧನ ತಾತ್ವಿಕವಾದಂತಹ ಚಿಂತನೆಗಳನ್ನ, ಬುದ್ಧನ ವೈಚಾರಿಕವಾದಂತಹ ವಿಮರ್ಶಾತ್ಮಕವಾದಂತಹ ವಿಚಾರಗಳನ್ನ ಮನನ ಮಾಡಿಕೊಳ್ಳೋದ್ರ ಮುಖಾಂತರ, ಚರ್ಚೆ ಮಾಡಿಕೊಳ್ಳೋದ್ರ ಮುಖಾಂತರ, ನಮ್ಮೊಳಗಿನ ಬೆಳಕನ್ನು ನಾವೇ ನೋಡಿಕೊಳ್ಳೋದ್ರ ಮುಖಾಂತರ ನಾಳೆಗೆ ನಂಗೆ ಹೆಂಗೆ ದೀಪಿಗಳಾಗಬೇಕು, ನಾಳೆಗೆ ಹೆಂಗೆ ನಾವು ಸಣ್ಣ ಸಣ್ಣ ಬುಡ್ಡಿ ದೀಪಗಳಾಗಕ್ಕೆ ಸಾಧ್ಯ ಆಗತಕ್ಕಂಥ ಒಂದು ದೊಡ್ಡ ಪ್ರಯತ್ನ.
ಕಾರ್ಯಕ್ರಮದಲ್ಲಿ ಕೃತಿ ರಚನಾಕಾರ ಪ್ರೊಫೆಸರ್ ಅರಿವು ಶಿವಪ್ಪ, ಕರ್ನಾಟಕ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಎನ್ಬಿ ಗೋಪಾಲಗೌಡ, ದಸಂಸ ಹಿರಿಯ ಹೋರಾಟ ಟಿ ವಿಜಯಕುಮಾರ್, ಪಂಡಿತ್ ಮುನಿವೆಂಕಟಪ್ಪ, ರೈತ ಸಂಘದ ಕಾರ್ಯಾಧ್ಯಕ್ಷ ಅಬ್ಬಣಿ ಶಿವಪ್ಪ ಮುಂತಾದವರು ಹಾಜರಿದ್ದರು. Satish, E news TV, Kolar. Sarvepalli Radhakrishnan ಅವರ ಜನ್ಮ ಜಯಂತಿ ಅಂಗವಾಗಿ ನಡೆಯುತ್ತಿರುವ ಶಿಕ್ಷಕರ ದಿನಾಚರಣೆಯನ್ನ ಚಿಕ್ಕಬಳ್ಳಾಪುರ ಜಿಲ್ಲಾ ಮಟ್ಟದಲ್ಲಿ ಸೋಮವಾರ ಚಿಕ್ಕಬಳ್ಳಾಪುರ ನಗರದ ಜಿಲ್ಲಾಡಳಿತ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಜಿಲ್ಲೆಯ ಆರು ತಾಲೂಕುಗಳಿಂದ ಹದಿನೆಂಟು ಶಿಕ್ಷಕರಿಗೆ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ನೀಡಿ ಸೋಮವಾರ ನಡೆಯುವ ಸಮಾರಂಭದಲ್ಲಿ ಗೌರವಿಸಲಾಗುವುದು. ಅವರು ಯಾರು ಅಂತ ತಿಳಿಬೇಕಾ? ಈ ಸುದ್ದಿ ನೋಡಿ. ಸೆಪ್ಟೆಂಬರ್ ಐದರಂದು ನಡೆಯಬೇಕಿದ್ದ ಶಿಕ್ಷಕರ ದಿನಾಚರಣೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂಬತ್ತರಂದು ಸೋಮವಾರ ಜಿಲ್ಲಾಡಳಿತ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಮಾಜಿ ರಾಷ್ಟ್ರಪತಿ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನವನ್ನೇ ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತಿದ್ದು, ಶಿಕ್ಷಕರಾಗಿ ತಾವು ಸಲ್ಲಿಸುತ್ತಿರುವ ಸೇವೆಯಲ್ಲಿನ ಉತ್ತಮ ಚಟುವಟಿಕೆ, ಕಾರ್ಯನಿರ್ವಹಣೆ ಹಾಗೂ ಕರ್ತವ್ಯ ನಿಷ್ಠೆ ಆಧಾರದಲ್ಲಿ ಉತ್ತಮ ಶಿಕ್ಷಕರನ್ನ ಆಯ್ಕೆ ಮಾಡಿ ಅವರಿಗೆ ಪ್ರಶಸ್ತಿ ನೀಡಿ ಗೌರವಿಸುವ ಕೆಲಸ ಶಿಕ್ಷಣ ಇಲಾಖೆ ಮಾಡುತ್ತಾ ಬಂದಿದೆ. ಸೋಮವಾರ ನಡೆಯುವ ಜಿಲ್ಲಾ ಮಟ್ಟದ ಶಿಕ್ಷಕ ಉತ್ತಮ ಪ್ರಶಸ್ತಿಗೆ ಹದಿನೆಂಟು ಜನ ಶಿಕ್ಷಕ ಶಿಕ್ಷಕಿಯರನ್ನ ಆಯ್ಕೆ ಮಾಡಲಾಗಿದೆ. ಪ್ರೌಢಶಾಲಾ ವಿಭಾಗದಲ್ಲಿ ಚಿಕ್ಕಬಳ್ಳಾಪುರ ತಾಲೂಕು ಆವಲಗುರ್ಕಿ ಸರ್ಕಾರಿ ಪ್ರೌಢಶಾಲೆ ಶಿಕ್ಷಕಿ ಎಂವಿ ಅನುಪಮಾ, ಬಾಗೇಪಲ್ಲಿ ತಾಲೂಕು ದೇವರಗುಡಿಪಲ್ಲಿ ಆದರ್ಶ ವಿದ್ಯಾಲಯ ಶಿಕ್ಷಕಿ ಬಿಎಂ ಪ್ರಮೀಳಾ, ಚಿಂತಾಮಣಿ ತಾಲೂಕು ಟಿ ಗೊಲ್ಲಹಳ್ಳಿ ಅನುದಾನಿತ ಪ್ರೌಢಶಾಲೆಯ ಶಿಕ್ಷಕ ಬಿ ಅಶ್ವತ್ಥರೆಡ್ಡಿ, ಗೌರಿಬಿದನೂರು ತಾಲೂಕು ನಕಲಹಳ್ಳಿ ಸರ್ಕಾರಿ ಪ್ರೌಢಶಾಲೆ ಶಿಕ್ಷಕ ಎನ್ ನಾಗರಾಜ್, ಗುಡಿಬಂಡೆ ತಾಲೂಕು ಬೀಚಗಾನಹಳ್ಳಿ ಸರ್ಕಾರಿ ಪ್ರೌಢಶಾಲೆ ಶಿಕ್ಷಕ ಕೆಸಿ ಮಂಜುನಾಥ್, ಶಿಡ್ಲಘಟ್ಟ ತಾಲೂಕು ಕುಂದಲಗುರ್ಕಿ ಸರ್ಕಾರಿ ಪ್ರೌಢಶಾಲೆ ಶಿಕ್ಷಕ ಸಿ ಪ್ರಶಾಂತ್ ಕುಮಾರ್ ಆಯ್ಕೆಯಾಗಿದ್ದಾರೆ. ಹಿರಿಯ ಪ್ರಾಥಮಿಕ ಶಾಲೆಯ ವಿಭಾಗದಲ್ಲಿ ಚಿಕ್ಕಬಳ್ಳಾಪುರ ತಾಲೂಕು ಹಳೆ ಪೆರೇಸಂದ್ರ ಕೆಎಸ್ ಕಸ್ತೂರಿ, ಬಾಗೇಪಲ್ಲಿ ತಾಲೂಕು ಚೇಳೂರು ಶಿಕ್ಷಕಿ ಎನ್ ಸರಸ್ವತಮ್ಮ, ಚಿಂತಾಮಣಿ ತಾಲೂಕು ನೆಕ್ಕುಂದಿಪೇಟೆ ಶಿಕ್ಷಕಿ ವಿ ಪದ್ಮ, ಗೌರಿಬಿದನೂರು ತಾಲೂಕು ನಕಲಹಳ್ಳಿ ಶಿಕ್ಷಕ ಎನ್ ಜಯಪ್ರಕಾಶ್, ಗುಡಿಬಂಡೆ ತಾಲೂಕು ಚೌಟಕುಂಟನಹಳ್ಳಿ ಆರ್ ಗಂಗಾಧರಪ್ಪ, ಶಿಡ್ಲಘಟ್ಟ ತಾಲೂಕು ಗೌಡನಹಳ್ಳಿ ಶಿಕ್ಷಕ ವಿಎಂ ಮಂಜುನಾಥ್ ಆಯ್ಕೆಯಾಗಿದ್ದರೆ, ಕಿರಿಯ ಪ್ರಾಥಮಿಕ ಶಾಲೆ ವಿಭಾಗದಲ್ಲಿ ಚಿಕ್ಕಬಳ್ಳಾಪುರ ತಾಲೂಕು ಪುಟ್ಟತಿಮ್ಮನಹಳ್ಳಿ ಶಿಕ್ಷಕ ಗೋವಿಂದರಾಜ್ ಯಾದವ್, ಇದೇ ತಾಲೂಕಿನ ಎಲೆಹಳ್ಳಿ ಶಿಕ್ಷಕ ಹರೀಶ್ ಕುಮಾರ್, ಬಾಗೇಪಲ್ಲಿ ತಾಲೂಕು ಕೊತ್ತಪಲ್ಲಿ ಶಿಕ್ಷಕ ರಫೀಕ್ ಅಹಮ್ಮದ್, ಚಿಂತಾಮಣಿ ತಾಲೂಕು ವೈ ಕುರುಪಲ್ಲಿ ಶಿಕ್ಷಕ ಡಿಎ ಲಕ್ಷ್ಮೀನಾರಾಯಣ, ಗುಡಿಬಂಡೆ ತಾಲೂಕು ಬಂದಾರ್ಲಹಳ್ಳಿ ಶಿಕ್ಷಕಿ ಎನ್ ಲಕ್ಷ್ಮೀದೇವಮ್ಮ, ಶಿಡ್ಲಘಟ್ಟ ತಾಲೂಕು ಅತಿಗಾನಹಳ್ಳಿ ಶಿಕ್ಷಕ ಎಂ ರಾಮಕೃಷ್ಣಪ್ಪರವರನ್ನ ಆಯ್ಕೆ ಮಾಡಲಾಗಿದ್ದು, ನಾಳೆ ನಡೆಯುವ ಸಮಾರಂಭದಲ್ಲಿ ಪ್ರಾಥಮಿಕ ಶಿಕ್ಷಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಇವರಿಗೆಲ್ಲ ಸನ್ಮಾನಿಸಿ ಗೌರವಿಸಲಾಗುವುದು ಎಂದು ಡಿಡಿಪಿಐ ಬೈಲಾಂಜನಪ್ಪ ತಿಳಿಸಿದ್ದಾರೆ. K S Narayanaswamy, E news T V, Chikkaballapur.
September ಏಳರಂದು ಗೌರಿಬಿದನೂರು ನಗರದ ಬೈಪಾಸ್ ವೃತ್ತದಲ್ಲಿ ಪ್ರತಿಷ್ಠಾಪನೆಯಾದ ಬೃಹತ್ ಗಣೇಶ ಮೂರ್ತಿಗೆ ನಿತ್ಯ ಹೋಮ ಹವನ ಸೇರಿದಂತೆ ವಿಶೇಷ ಪೂಜೆಗಳು ನಡೆಯುತ್ತದೆ. ಇದನ್ನು ಕಣ್ತುಂಬಿಕೊಳ್ಳಲು ಸಾವಿರಾರು ಮಂದಿ ತಂಡೋಪತಂಡವಾಗಿ ಕುಟುಂಬ ಸಮೇತವಾಗಿ ಬಂದು ದರ್ಶನ ಪಡೆಯುತ್ತಾರೆ. ಬೈಪಾಸ್ ವೃತ್ತದಲ್ಲಿ ನಡೆಯುವ ಹಿನ್ನೆಲೆ ಈ ಗಣಪನಿಗೆ ಬೈಪಾಸ್ ಗಣಪತಿ ಎಂದೇ ಪ್ರಖ್ಯಾತಿ. ಪ್ರತಿ ವರ್ಷದಂತೆ ಈ ಬಾರಿಯೂ ಹದಿನಾರು ದಿನಗಳ ಕಾಲ ನಡೆಯುವ ಪೂಜಾ ಕಾರ್ಯಗಳ ಜೊತೆಗೆ ಪ್ರತಿಭೆಗಳ ಅನಾವರಣಕ್ಕೆ ಬೈಪಾಸ್ ಗಣೇಶೋತ್ಸವ ಉತ್ತಮ ವೇದಿಕೆಯಾಗುತ್ತಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಭಾನುವಾರ ಬೈಪಾಸ್ ಗಣೇಶ ಮೂರ್ತಿ ವಿಸರ್ಜನೆಯ ಮೆರವಣಿಗೆ ಮತ್ತು ವಿಜೃಂಭಣೆಯಾಗಿ ಆಚರಿಸಲು ವಿವಿಧ ಕಾರ್ಯಗಳನ್ನು ಆಯೋಜಿಸಲಾಗಿದೆ. ಬೈಪಾಸ್ ಗಣೇಶೋತ್ಸವ ಕಾರ್ಯವು ಗೌರಿಬಿದನೂರು ಇತಿಹಾಸದ ಪುಟದಲ್ಲಿ ಈ ಬಾರಿಯೂ ಚಿರಸ್ಥಾಯಿಯಾಗಿ ಉಳಿಯಲು ಸಿದ್ಧವಾಗುತ್ತಿದೆ. ಹದಿನಾರು ದಿನಗಳ ಸಂಭ್ರಮದ ಬೈಪಾಸ್ ಗಣೇಶೋತ್ಸವ ಶ್ರದ್ಧಾ ಭಕ್ತಿ ಪೂರ್ವಕ ಆಚರಣೆ ಮಾಡಲಾಗುತ್ತಿದ್ದು, ಪ್ರತಿನಿತ್ಯ ಹೋಮ ಹವನ ಪೂಜಾ ಕೈಂಕರ್ಯಗಳ ಜೊತೆಗೆ ಸ್ಥಳೀಯ ಪ್ರತಿಭೆಗಳ ಅನಾವರಣಕ್ಕೆ ವೇದಿಕೆ ಸಿದ್ಧವಾಗುತ್ತಿದೆ. ಇನ್ನು ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಭವ್ಯ ಮೆರವಣಿಗೆಯ ನಂತರ ವಿಸರ್ಜನೆ ಹಮ್ಮಿಕೊಂಡಿದ್ದು, ತಾಲೂಕಿನಲ್ಲಿ ಇತಿಹಾಸ ಮರುಕಳಿಸುತ್ತಿರುವುದು ಸಂತಸವಾಗಿದೆ.
ನಗುವ ನಮ್ಮ ಜಮಾನ ಓ ಗಣೇಶ, ನಗಿಸೋ ನಮ್ಮ ಜನನ ಓ ಗಣೇಶ, ಕಾಪಾಡು ಕಾಪಾಡು ತಾಪಹರ ಲಂಬೋದರ ಸುಂದರ ಗಣಪತಿ ಬಪ್ಪ ಮೋರಿಯ ಹರಸೋ ನಮ್ಮ ಏರಿಯಾನ.
ರಾಜ್ಯ ಮತ್ತು ಅಂತಾರಾಜ್ಯ ಮಟ್ಟದಲ್ಲಿ ಖ್ಯಾತಿ ಪಡೆದಿರುವ ಬೈಪಾಸ್ ಗಣೇಶೋತ್ಸವ ಆಚರಣೆಯು ಯುವಕರಲ್ಲಿ ಧಾರ್ಮಿಕತೆಯ ಕಿಚ್ಚು ಮೂಡಿಸಿದ ಸ್ವಯಂ ಪ್ರೇರಿತರಾಗಿ ಯುವಕರು ಮೂರರಿಂದ ನಾಲ್ಕು ತಿಂಗಳು ಕಾಲ ಶ್ರಮಿಸುವ ಮೂಲಕ ಗಣೇಶೋತ್ಸವಕ್ಕೆ ಎಲ್ಲ ರೀತಿ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಾರೆ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ನಗರದ ಬೈಪಾಸ್ ವೃತ್ತದಲ್ಲಿಯೇ ವಿಭಿನ್ನವಾದ ಬೃಹತ್ ಗಣೇಶ ಮೂರ್ತಿಯನ್ನ ನಿರ್ಮಾಣ ಮಾಡಿ ಆಕರ್ಷಕವಾಗಿ ಹೂವಿನ ಅಲಂಕಾರ, ಪ್ರವೇಶ ದ್ವಾರ, ದೀಪಾಲಂಕಾರ ಭಕ್ತಾದಿಗಳನ್ನ ಕೈಬೀಸಿ ಕರೆಯುತ್ತದೆ. ನಿತ್ಯ ಸಾವಿರಾರು ಮಂದಿ ಭಕ್ತಾದಿಗಳು ಗಣೇಶ ಮೂರ್ತಿಯ ದರ್ಶನ ಪಡೆದು ಪುನೀತರಾಗುತ್ತಾರೆ. ಈ ಬಾರಿ ಗಣೇಶೋತ್ಸವ ಆಚರಣೆ ವೇಳೆ ಸಾಂಸ್ಕೃತಿಕ, ಧಾರ್ಮಿಕ ಮತ್ತು ಮನರಂಜನೆ ಕಾರ್ಯಕ್ರಮಗಳ ಜೊತೆಗೆ ಆರೋಗ್ಯ ತಪಾಸಣಾ, ರಕ್ತದಾನ ಶಿಬಿರ, ಶೈಕ್ಷಣಿಕ ಪ್ರೋತ್ಸಾಹ ಸೇರಿದಂತೆ ಅನೇಕ ಕಾರ್ಯಕ್ರಮಗಳನ್ನು ಮಾಡುತ್ತಿರುವುದು ವಿಶೇಷವಾಗಿದೆ. ಧಾರ್ಮಿಕತೆಯೊಂದಿಗೆ ಸಾಮಾಜಿಕ ಜವಾಬ್ದಾರಿಯನ್ನ ಅರಿತು ಬೈಪಾಸ್ ವಿದ್ಯಾಗಣಪತಿ ಯುವಕ ಸಂಘ ಅಭಿನಂದನಾರ್ಹ ಎಂದು ತಾಲೂಕಿನ ಕೊಟಾಲದಿನ್ನೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಆದಿ ಶೇಷರಾವ್ ಅಭಿಪ್ರಾಯಪಟ್ಟರು.
ಇಪ್ಪತ್ತೊಂದನೇ ವಾರ್ಷಿಕೋತ್ಸವ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ ತುಂಬು ಅಲಂಕಾರದಿಂದ ಜನಾಕರ್ಷಿತವಾಗಿ ಶ್ರದ್ಧಾಪೂರ್ವಕವಾಗಿ ಭಕ್ತಿಯಿಂದ ಸಾರ್ವಜನಿಕರ ಕಲ್ಯಾಣಕ್ಕಾಗಿ ಈ ಒಂದು ಹದಿನಾರು ದಿವಸಗಳ ವಿಶೇಷ ಕಾರ್ಯಕ್ರಮವನ್ನು ಇಲ್ಲಿನ ತಂಡ ಮಾಡ್ತಾ ಇದೆ. ನಿಜವಾಗ್ಲೂ ಕೂಡ ಇದೊಂದು ಹರ್ಷಿಸ್ತಕ್ಕಂಥ ಕಾರ್ಯಕ್ರಮ.
Pradeep, E news T V, Gauribidanur. ರಾಜಕೀಯ ಪ್ರಭಾವ ಬಳಸಿ ಸರ್ಕಾರಿ ಸ್ವತ್ತುಗಳನ್ನು ಬಲಿಷ್ಠರು ಒತ್ತುವರಿ ಮಾಡಿಕೊಂಡಿದ್ದು, ಸರ್ಕಾರದ ಸ್ವತ್ತುಗಳನ್ನು ಅಧಿಕಾರಿಗಳು ಗುರುತಿಸಿ ಸುಪರ್ದಿಗೆ ಪಡೆದುಕೊಳ್ಳಬೇಕು ಎಂದು ಭೀಮ್ ಸೇವಾ ಸಮಿತಿ ಪದಾಧಿಕಾರಿಗಳು ತಹಶೀಲ್ದಾರ್ ಅವರಿಗೆ ಒತ್ತಾಯಿಸಿದರು.
ತೆರವು ಮಾಡಿಸ್ಬೇಕಂತ ಅಧಿಕಾರಿಗಳು ಗಮನ ಕೊಟ್ಟಿದ್ರು, ತುಂಬಾ ಬೇಜವಾಬ್ದಾರಿ ಮಾಡ್ತಾ ಇದ್ದಾರೆ. ಯಾರು ಮಾಲೂರು ತಾಲೂಕು ಸಂಬಂಧಪಟ್ಟ ಏನು ರೆವಿನ್ಯೂ ಡಿಪಾರ್ಟ್ಮೆಂಟ್ನ ಅಧಿಕಾರಿಗಳು ಎಲ್ಲರೂ ತುಂಬಾ ಬೇಜವಾಬ್ದಾರಿ ತುಂಬಾನೇ ಮಾಡ್ತಾ ಇದ್ದಾರೆ.
ಮಾಲೂರು ತಾಲೂಕಿನ ಮಾಸ್ತಿ ಹೋಬಳಿ ರಾಜೇನಹಳ್ಳಿ ಗ್ರಾಮದ ಮುಖ್ಯ ರಸ್ತೆಯಿಂದ ಗುಂಡಪ್ಪನವರ ಜಮೀನಿನವರೆಗೂ ಇರುವ ಮೂವತ್ತು ಅಡಿಗಳಷ್ಟು ರಾಜಕಾಲುವೆಯನ್ನ ಕೆಲ ಬಲಿಷ್ಠರು ಒತ್ತುವರಿ ಮಾಡಿಕೊಂಡಿದ್ದು, ಇನ್ನುಳಿದ ರೈತರು ತೊಂದರೆ ಅನುಭವಿಸುವಂತಾಗ್ತಿದೆ.
ಮೂವತ್ತೆರಡು ಅಡಿ ಇರೋ ರಾಜಕಾಲುವೆ ಆಗಿರುತ್ತೆ ಇದೆಲ್ಲಾನು. ಈ ಈ ಜಾಗನ ಏನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಸರ್ವೆ ಆಗಿರುತ್ತೆ, ಆದ್ರೂ ಇದನ್ನ ತೆರವು ಮಾಡ್ಸಿರಲ್ಲ. ಇಲ್ಲಿ ಏನೊಂದು ರಾಜಕಾರಣಿಗಳ ಬೆಂಬಲಿಗರು, ಕೆಲವರು ಬಲಾಢ್ಯರು ಏನ್ ಮಾಡಿರ್ತಾರೆ, ಇದು ನಮ್ಮ ಜಮೀನು ಜಮೀನುಗಳನ್ನ ಒತ್ತುವರಿ ಮಾಡ್ಕೊಂಡಿರ್ತಾರೆ ಸಂಬಂಧಪಟ್ಟ ಜಾಗನ.
ಕೆಲ ರೈತರ ತೋಟಗಳಿಗೆ ಕೃಷಿ ಸಲಕರಣೆಗಳು, ಸರಕು ಸಾಗಾಣಿಕೆಯನ್ನು ಮಾಡಲು ಮತ್ತು ಓಡಾಡಲು ಅಲ್ಲಿರುವಂತಹ ಸವರ್ಣೀಯರು ದಾರಿಯನ್ನ ಆಕ್ರಮಿಸಿಕೊಂಡು ತೊಂದರೆ ಮಾಡ್ತಿದ್ದಾರೆ. ಅಲ್ಲದೆ ನಕ್ಷೆಯಲ್ಲಿರುವ ಈ ರಾಜಕಾಲುವೆ ಒತ್ತುವರಿ ತೆರವುಗೊಳಿಸುವಂತೆ ಸಾಕಷ್ಟು ಬಾರಿ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿದ್ರೂ ರಾಜಕೀಯ ಪ್ರಭಾವದಿಂದ ಅಧಿಕಾರಿಗಳು ಒತ್ತುವರಿ ತೆರವಿಗೆ ಮುಂದಾಗಿಲ್ಲ. ಕಾಲುವೆ ಒತ್ತುವರಿಯಿಂದಾಗಿ ಮಳೆ ನೀರು ತೋಟಗಳಿಗೆ ನುಗ್ತಾ ಇದ್ದು ಬೆಳೆಗಳು ಸಂಪೂರ್ಣ ನಾಶವಾಗಿದೆ ಅಂತ ರೈತರು ಅಳಲನ್ನ ತೋಡ್ಕೊಂಡ್ರು.
ಇದೇ ನಮ್ಮದೇ ಜಮೀನಿದು, ಬೀಟ್ರೋಟ್ ಹಾಕಿದ್ದಾರೆ. ರಸ್ತೆ ಸೌಕರ್ಯ ಇಲ್ಲ, ರಾಜಕಾಲುವೆ ಸಂಪೂರ್ಣವಾಗಿ ಮುಚ್ಚೋಗಿದೆ. ಬೆಳೆ ಮೇಲೆ ನೀರು ಬಂದು ಎಲ್ಲ ಹರ್ಕೊಂಡೋಗಿ ಯಾರು ತೆಗಿಯೋರು ಬರ್ದ ಎಲ್ಲ ನಾಶ ಆಗಿದೆ ಅಂದ್ಬಿಟ್ಟು ಯಾರು ಬರ್ತಾ ಇಲ್ಲ ಸರ್. ಅದರಿಂದ ನಾವು ಇಲ್ಲಿ ಜೀವನ ಮಾಡೋದು ಕಷ್ಟ ಆಗಿದೆ. ಮಕ್ಕಳು ಮರಿ ಓಡಾಡೋಕ್ಕೂ ತೊಂದರೆ. ಬೆಳೆ ಮೂರು ಲಕ್ಷ ರೂಪಾಯಿ, ನಾಲ್ಕು ಲಕ್ಷ ರೂಪಾಯಿ ಬೆಳೆ ನಷ್ಟ ಆಗಿದೆ.
ಇನ್ನು ರಾಜಕಾಲುವೆ ಒತ್ತುವರಿಯನ್ನ ಕೂಡಲೇ ತೆರವುಗೊಳಿಸಬೇಕೆಂದು ಭೀಮ್ ಸೇವಾ ಸಮಿತಿ ರಾಜ್ಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಶ್ರೀಕಾಂತ್ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಚಾಲಕರ ಘಟಕದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಮುನಿರಾಜು, ಆಟೋ ಚಾಲಕರ ಘಟಕ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಶ್ರೀನಾಥ್, ವರುಣ್ ರಾಜ್ ಚಕ್ರವರ್ತಿ, ರೈತರಾದ ಮುನಿರಾಜು, ಮುನಿಯಪ್ಪ, ಸೀನಪ್ಪ ಇನ್ನಿತರರು ಹಾಜರಿದ್ದರು. Keshav, A news T V, Malur.
ತೆರವು ಮಾಡಿಸ್ಬೇಕಂತ ಅಧಿಕಾರಿಗಳು ಗಮನ ಕೊಟ್ಟಿದ್ರು, ತುಂಬಾ ಬೇಜವಾಬ್ದಾರಿ ಮಾಡ್ತಾ ಇದ್ದಾರೆ. ಯಾರು ಮಾಲೂರು ತಾಲೂಕು ಸಂಬಂಧಪಟ್ಟ ಏನು ರೆವಿನ್ಯೂ ಡಿಪಾರ್ಟ್ಮೆಂಟ್ನ ಅಧಿಕಾರಿಗಳು ಎಲ್ಲರೂ ತುಂಬಾ ಬೇಜವಾಬ್ದಾರಿ ತುಂಬಾನೇ ಮಾಡ್ತಾ ಇದ್ದಾರೆ.
ಗಣೇಶ ಹಬ್ಬದ ಪ್ರಯುಕ್ತ Chikkaballapur ತಾಲೂಕಿನ ಮುಸ್ಟೂರು ಗ್ರಾಮದಲ್ಲಿ ಜೈಭೀಮ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮಹಿಳೆಯರಿಗಾಗಿ ಏರ್ಪಡಿಸಿದ್ದ ರಂಗೋಲಿ ಸ್ಪರ್ಧೆ ಯಶಸ್ವಿಯಾಗಿ ನಡೆಯಿತು. ಈ ಸ್ಪರ್ಧೆಯಲ್ಲಿ ಮಹಿಳೆಯರು ತಾವು ಚಿತ್ರಿಸಿದ ರಂಗೋಲಿಗಳಿಂದ ಬಂಪರ್ ಬಹುಮಾನಗಳನ್ನು ಗೆಲ್ಲುವ ಮೂಲಕ ತಮ್ಮ ಕೌಶಲ್ಯವನ್ನ ಪ್ರದರ್ಶಿಸಿದರು. ಗಣೇಶ ಹಬ್ಬದ ಪ್ರಯುಕ್ತ Chikkaballapur ತಾಲೂಕು ಮುಸ್ಟೂರು ಗ್ರಾಮದಲ್ಲಿ ಪ್ರತಿಷ್ಠಾಪಿಸಿರುವ ಗಣೇಶ ಮೂರ್ತಿ ಹಬ್ಬದಲ್ಲಿ ಜೈಭೀಮ್ ಚಾರಿಟಬಲ್ ಟ್ರಸ್ಟ್ ಏರ್ಪಡಿಸಿದ್ದ ರಂಗೋಲಿ ಸ್ಪರ್ಧೆಯಲ್ಲಿ ಶ್ರಾವಣಿ ಮೊದಲ ಸ್ಥಾನ, ಹನುಮಕ್ಕಾಗೆ ದ್ವಿತೀಯ ಬಹುಮಾನ ಹಾಗೂ ಗಾಯತ್ರಿ ತೃತೀಯ ಬಹುಮಾನ ಪಡೆದರು. ಪ್ರಥಮ ಬಹುಮಾನ ಮಿಕ್ಸಿ, ದ್ವಿತೀಯ ಬಹುಮಾನ ಕುಕ್ಕರ್ ಹಾಗೂ ತೃತೀಯ ಬಹುಮಾನ ಹಾಟ್ ಬಾಕ್ಸ್ ನೀಡಲಾಯಿತು. ಈ ಪ್ರಶಸ್ತಿಗಳನ್ನು ಗ್ರಾಮ ಪಂಚಾಯಿತಿ ಸದಸ್ಯ ಶಿವಕುಮಾರ್ ವಿತರಿಸಿದರು. ರಂಗೋಲಿ ಸ್ಪರ್ಧೆಯಲ್ಲಿ ನೂರಕ್ಕೂ ಹೆಚ್ಚು ಮಹಿಳೆಯರು ಭಾಗವಹಿಸಿದ್ರು. ವಿಜೇತರಾದ ಮೂರು ಮಹಿಳೆಯರನ್ನು ಹೊರತುಪಡಿಸಿ ಉಳಿದ ಎಲ್ಲರಿಗೂ ಸಮಾಧಾನಕರ ಬಹುಮಾನಗಳನ್ನು ವಿತರಿಸಲಾಯಿತು. ಈ ಕಾರ್ಯಕ್ರಮ ಮುಸ್ಟೂರು ಗ್ರಾಮದಲ್ಲಿ ಆಕರ್ಷಕವಾಗಿತ್ತು. ಮಹಿಳೆಯರು ಗಣೇಶ ಹಬ್ಬದ ಸಂಭ್ರಮದಲ್ಲಿ ಆಸಕ್ತಿಯಿಂದ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಲು ಕಾರಣರಾದರು. ಗಣೇಶ ಅಥವಾ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಲ್ಲೂ ಮಹಿಳೆಯರು ತಮ್ಮ ಸೃಜನಶೀಲತೆಯನ್ನು ಪ್ರದರ್ಶಿಸಲು ಈ ರೀತಿಯ ವೇದಿಕೆ ಒದಗಿಸಬೇಕು ಎಂದು ಜೈಭೀಮ್ ಚಾರಿಟಬಲ್ ಟ್ರಸ್ಟ್ ಪದಾಧಿಕಾರಿಗಳು ಅಭಿಪ್ರಾಯಪಟ್ಟರು. K S Narayanaswamy, E news T V, Chikkaballapur. ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ.
ನನ್ನ ಕನಸು ಡಾಕ್ಟರ್ ಆಗೋದು.
ಡಾಕ್ಟರ್ ಆಗೋದು ನನ್ನ ಕನಸು.
ಮಗಳು ಡಾಕ್ಟರ್ ಆಗಲಿ ಅನ್ನೋದು ನನ್ನ ಕನಸು.
ಕನಸು ಎಲ್ಲರಿಗೂ ಇರುತ್ತದೆ.
ಇಂಕ್ ಡಾಕ್ಟರ್ ಓಡ್ಪಂದು ಭಾರಿ ಆಸೆ ಉಂಡು.
ಮೆಡಿಕಲ್ ಓದೋಣ ನಡ ಸ್ವಪ್ನ.
ಮಕ್ಕ ಸುಚ್ ಎಕ್ಕ ಸಪನ ಡಾಕ್ಟರ್ ಜಾವ್ ಕಾಮೂಣ.
ಕನಸು ಎಲ್ಲೆಲ್ಲೂ ಇರುತ್ತದೆ.
ಮೆಡಿಕಲ್ ಓದುವುದು ನನ್ನ ಕನಸು.
ನನ್ನ ಮಗನು ಡಾಕ್ಟರ್ ಆಗ್ಬೋದೇನ್ರಿ?
ನನ್ನ ಕನಸು ಡಾಕ್ಟರ್ ಆಗೋದು.
ಕನಸು ಎಲ್ಲರ ಹಕ್ಕು. ಆದರೆ ಕನಸು ನನಸಾಗಲು ಬೇಕು ನಂಬಿಕೆ, ಛಲ ಮತ್ತು ಪರಿಶ್ರಮ. ಪರಿಶ್ರಮ NEET academy.
Jain mission ಆಸ್ಪತ್ರೆ, ಜೈನ್ ಮಿಷನ್ ಟ್ರಸ್ಟ್ನ ಲಾಭರಹಿತ ಉಪಕ್ರಮ.
ಕರ್ನಾಟಕ ರಾಜ್ಯ ಬೀಜ ನಿಗಮ ಪಕ್ಕ, ಬಿಬಿ ರಸ್ತೆ, Chikkaballapur. ದಶಕಗಳಿಂದ ಆರೋಗ್ಯ ಕ್ಷೇತ್ರದಲ್ಲಿ ಲಾಭರಹಿತವಾಗಿ ಸೇವೆ ಸಲ್ಲಿಸುತ್ತಿರುವ ಜೈನ್ ಮಿಷನ್ ಆಸ್ಪತ್ರೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಚಿಕಿತ್ಸೆಯಿಂದ ಹಿಡಿದು ಎಲ್ಲಾ ಕಾಯಿಲೆಗಳಿಗೂ ಇಲ್ಲಿ ಚಿಕಿತ್ಸೆ ಲಭ್ಯ.
ದೂರವಾಣಿ ಸಂಖ್ಯೆ zero eight one five six two nine five one zero eight. ತುರ್ತು ಸಹಾಯವಾಣಿ six three six double four six double four seven zero.
ಮಕ್ಕಳ ಹೈಯರ್ ಎಜುಕೇಶನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇಷ್ಟಕ್ಕೆಲ್ಲ ಹಣ ಹೇಗ್ ಹೊಂದ್ಸೋದು ಅಂತ ಟೆನ್ಷನ್ ಅಲ್ಲಿದ್ದೀರಾ? ಇರೋ ಚಿನ್ನನ ಅಡ ಇಡೋಕ್ ಹೋದ್ರೆ ಬಡ್ಡಿ ಮೇಲ್ ಬಡ್ಡಿ ಕಟ್ಬೇಕು. ಬೇಡ ಮಾರ್ಬಿಡೋಣ ಅಂದ್ರೆ ಅರ್ಧ ಬೆಲೆ ಕೇಳ್ತಾರೆ ಅನ್ನೋ ಆತಂಕದಲ್ಲಿದ್ದೀರಾ? <laughs> ಟೆನ್ಷನ್ ಬಿಡಿ, ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗ್ ಬನ್ನಿ. ನೀವ್ ಅಡ ಇಟ್ಟಿರೋ ಚಿನ್ನವನ್ನ ಬಿಡಿಸ್ತಾರೆ ಹಾಗೂ ನಿಮ್ಮಲ್ಲಿರೋ ಚಿನ್ನವನ್ನ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡುಕೊಂಡು ತಕ್ಷಣ ನಿಮ್ ಬಾಕಿ ಹಣ ಕೊಡ್ತಾರೆ. ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ company.
Hindustan Gold Company. It's your company.
ವಿರಾಮದ ನಂತರ ENEWS ಟಿವಿಗೆ ಮತ್ತೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು. ಗೌರಿಬಿದನೂರು ನಗರದ ಬೈಪಾಸ್ ವೃತ್ತದಲ್ಲಿ ವಿಭಿನ್ನವಾದ ಬೃಹತ್ ಗಾತ್ರದ ಕಾಲರುದ್ರ ಮಹಾಗಣಪತಿ ಪ್ರತಿಷ್ಠಾಪನೆ ನಡೆದಿದ್ದು, ಆಕರ್ಷಕ ವಿಭಿನ್ನ ಹೂವಿನ ಅಲಂಕಾರ, ಪ್ರವೇಶದ್ವಾರ, ದೀಪ ಅಲಂಕಾರ ಭಕ್ತಾದಿಗಳನ್ನ ಕೈಬೀಸಿ ಕರೆಯುತ್ತಿದೆ. ನಿತ್ಯ ಸಾವಿರಾರು ಮಂದಿ ಭಕ್ತಾದಿಗಳು ಬಂದು ಗಣೇಶ ಮೂರ್ತಿಯ ದರ್ಶನ ಪಡೆದು ಪುನೀತರಾಗುತ್ತಿದ್ದಾರೆ. ಈ ಬಾರಿ ಗಣೇಶೋತ್ಸವ ಆಚರಣೆ ವೇಳೆ ಸಾಂಸ್ಕೃತಿಕ, ಧಾರ್ಮಿಕ ಮತ್ತು ಮನೋರಂಜನೆ ಕಾರ್ಯಕ್ರಮಗಳ ಜೊತೆಗೆ ಆರೋಗ್ಯ ತಪಾಸಣಾ ಮನೋರಂಜನೆ ಕಾರ್ಯಕ್ರಮಗಳ ಜೊತೆಗೆ ಆರೋಗ್ಯ ತಪಾಸಣಾ, ರಕ್ತದಾನ ಶಿಬಿರ, ಶೈಕ್ಷಣಿಕ ಪ್ರೋತ್ಸಾಹ ಸೇರಿದಂತೆ ಅನೇಕ ಕಾರ್ಯಕ್ರಮಗಳನ್ನು ಮಾಡುವುದು ವಿಶೇಷವಾಗಿದೆ. ಅದರಂತೆ ಇಂದು ಎರಡನೇ ದಿನವಾದ ಅಂಗವಾಗಿ ಸಮಿತಿ ವತಿಯಿಂದ ರಕ್ತದಾನ ಶಿಬಿರ ಆಯೋಜಿಸಿದ್ದು, ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಲು ನಗರ ಸೇರಿದಂತೆ ತಾಲೂಕಿನ ವಿವಿಧ ಭಾಗಗಳಿಂದ ರಕ್ತದಾನ ಮಾಡಲು ಆಗಮಿಸಿದ್ದು ನೂರ ಹದಿನೈದು ಯೂನಿಟ್ ರಕ್ತ ಸಂಗ್ರಹವಾಗಿದೆ. ಇದೇ ಸಂದರ್ಭದಲ್ಲಿ ಗಣೇಶೋತ್ಸವ ಸಮಿತಿಯ ರವಿಕುಮಾರ್, ರಾಜಶೇಖರ್, ರಾಕೇಶ್, ಶಾಂತಕುಮಾರ್, ಅಜಯ್, ಮಂಜುನಾಥ್, ಲಕ್ಷ್ಮೀಪತಿ, ಶ್ರೀನಾಥ್, ಶಿವಾರೆಡ್ಡಿ, ಶ್ರೀಧರ್, ಗಂಗಾಧರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಕರ್ನಾಟಕ ರಕ್ಷಣಾ ಸಮಿತಿ ಕೇವಲ ನಾಡು ನುಡಿ ಜಲ ರಕ್ಷಣೆ ಮಾತ್ರವಲ್ಲದೆ ಕನ್ನಡ ಭಾಷೆಯನ್ನ ತಾಯಿಯಾಗಿ ಹಾಗೂ ಇತರೆ ಭಾಷೆಗಳನ್ನು ಸಹ ಗೌರವಿಸುವಂತಹ ಕೆಲಸ ಮಾಡ್ತಿದ್ದು, ಜನಪರ ಕಾರ್ಯಕ್ರಮಗಳು ಹಾಗೂ ಹೋರಾಟಗಳನ್ನು ರೂಪಿಸಿಕೊಂಡು ಬರುತ್ತಿದೆ ಎಂದು ಹೇಳಿದರು. ಕೋಲಾರ ನಗರದ ಪತ್ರಕರ್ತರ ಭವನದಲ್ಲಿ ಕರ್ನಾಟಕ ರಕ್ಷಣಾ ಸಮಿತಿ ವತಿಯಿಂದ ಪ್ರಸಕ್ತ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡಿದ್ದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷ ಚೀನಾ ರಾಮು ಮಾತನಾಡಿ, ವಿದ್ಯಾರ್ಥಿಗಳು ಉನ್ನತ ಮಟ್ಟದ ವ್ಯಾಸಂಗ ಮಾಡುವುದರ ಮೂಲಕ ಸಾಧನೆ ಮಾಡಲು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳು ಪ್ರೇರಣೆಗೊಳಿಸುತ್ತದೆ. ಸತತ ಪ್ರಯತ್ನದಿಂದ ನಿಮ್ಮ ಗುರಿ ಹಾಗೂ ಪೋಷಕರ ಕನಸು ಈಡೇರಿಸಲು ಸಾಧ್ಯವಾಗುತ್ತದೆ ಎಂದರು. ಈ ವೇಳೆ ಕರ್ನಾಟಕ ದಲಿತ ಸಿಂಹಸೇನೆ ರಾಜ್ಯಾಧ್ಯಕ್ಷ ಹೂಹಳ್ಳಿ ಪ್ರಕಾಶ್, ಭಾರತೀಯ ದಲಿತ ಸೇನೆ ರಾಜ್ಯಾಧ್ಯಕ್ಷ ಎಂ ನಾರಾಯಣಸ್ವಾಮಿ, ಕನ್ನಡಪರ ಹೋರಾಟಗಾರ ಕನ್ನಡ ಮಿತ್ರ ವೆಂಕಟಪ್ಪ, ಚುಟುಕು ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಟಿ ನಾರಾಯಣಪ್ಪ, ಕರವೇ ಜಿಲ್ಲಾಧ್ಯಕ್ಷ ಶೇಷಾದ್ರಿ ಶಾಸ್ತ್ರಿ, ಸ್ವರ್ಣಭೂಮಿ ಫೌಂಡೇಶನ್ ಅಧ್ಯಕ್ಷ ಬಿ ಶಿವಕುಮಾರ್ ಇನ್ನಿತರರು ಹಾಜರಿದ್ದರು. ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್. ಎಪಿಎಂಸಿ ಮಾರುಕಟ್ಟೆ ಅಂಗಡಿಯೊಂದರ ಕ್ಯಾಶ್ ಕೌಂಟರ್ನಲ್ಲಿದ್ದ ಐದು ಲಕ್ಷ ಕಳ್ಳತನ, ಬೆಳ್ಳಂಬೆಳಗ್ಗೆ ಹಣ ದೋಚಿ ಎಸ್ಕೇಪ್ ಆದ ಖತರ್ನಾಕ್ ಕಳ್ಳರು. ಆವಲ ಬೆಟ್ಟದ ಅಪಾಯಕಾರಿ ಸೆಲ್ಫಿ ಸ್ಪಾಟ್ನಲ್ಲಿ ಹುಚ್ಚಾಟ ಆಡಿದರೆ ಪೊಲೀಸರು ಕಲಿಸಲಿದ್ದಾರೆ ತಕ್ಕ ಪಾಠ. ಹುಚ್ಚಾಟ ಮೆರೆದು ಸೆಲ್ಫಿ ತೆಗೆದವನ ವಿರುದ್ಧ ಕ್ರಮ. ವೀಕೆಂಡ್ನಲ್ಲಿ ಹೈವೇನಲ್ಲಿ ಬೈಕ್ ಕಾರುಗಳದ್ದೇ ಸದ್ದು. ಓವರ್ ಸ್ಪೀಡ್ ಸೈಲೆನ್ಸರ್ ತಪಾಸಣೆ ನಡೆಸಿ ರೈಡರ್ಸ್ಗಳಿಗೆ ಬೆಳ್ಳಂಬೆಳಗ್ಗೆ ಬಿಸಿ ಮುಟ್ಟಿಸಿದ ಟ್ರಾಫಿಕ್ ಪೊಲೀಸ್. ಭಾರತಕ್ಕೆ ಬುದ್ಧನ ಪ್ರೀತಿ ಶಾಸ್ತ್ರವಾಗುವುದು ಅತ್ಯಗತ್ಯವಾಗಿದೆ, ಜನಪದ ಅಕಾಡೆಮಿ ಅಧ್ಯಕ್ಷ ಗೊಲ್ಲಹಳ್ಳಿ ಶಿವಪ್ರಸಾದ್ ಹೇಳಿಕೆ. ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೆ ವೀಕ್ಷಿಸಿ ENEWS TV.